ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಸಾಕಷ್ಟು ವಿಚಾರಗಳಲ್ಲಿ ನೀವು ಕೆಲವು ಎಪಿಸೋಡ್ಗಳಲ್ಲಿ ತುಂಬ ಗಂಭೀರವಾದ ಸಮಸ್ಯೆಗಳನ್ನ ಬಗೆಹರಿಸ್ಕೊಟ್ಟು ನಮ್ಮ ಮುಂದೆ, ನಮ್ಮ ವೀಕ್ಷಕರ ಮುಂದೆ ಸಾಕಷ್ಟು ಪ್ರ ವಿಚಾರಗಳನ್ನ ಕೊಟ್ಟಿದ್ದೀರಾ. ಆ ಥರ ಸಮಸ್ಯೆಗಳಿರೋರು ಇನ್ನೂ ತುಂಬ ಜನ ಇದ್ದಾರೆ. ನಿಮ್ಮಿಂದ ನೀವು ಅಟೆಂಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅಷ್ಟು ಕೇಸ್ಗಳು ನಿಮ್ಮ ಹತ್ರ ಬರ್ತಾ ಇದ್ದಾವೆ. ಸೊ ಸ್ಪೆಷಲಿ ನಿಮ್ಮ ಅನುಭವಗಳು ಈ ಈ ಥರದ ಸಮಸ್ಯೆಗಳನ್ನ ನೀವು ಹೊಸ ಹೊಸ ಸಮಸ್ಯೆಗಳನ್ನ ನಮಗೆ ಕೊಡ್ತಾ ಇದ್ದೀರಾ. ನಿಮಗೆ ಡಿಫ್ರೆಂಟಾಗಿರೋವೇ ಸಿಗ್ತಾ ಇದ್ದಾವೆ. ಈ ಕೇಸ್ಗಳ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಈ ಎಪಿಸೋಡಲ್ಲಿ ಗುಲ್ಬರ್ಗ ವ್ಯಕ್ತಿ, ಅವ್ರ ಹೆಸರುಗಳು ಇದು ಪಬ್ಲಿಕ್ ಮಾಡೋದು ಬೇಕಾಗಿಲ್ಲ.
ಹ್ಞೂ ಹಾಂ ಹ್ಞೂ
ಬಟ್ ಇಬ್ಬರು ಗಂಡ ಹೆಂಡ್ತಿದ್ದು ಭಾಳಷ್ಟು ಜೀವನದಲ್ಲಿ ಸಮಸ್ಯೆ ಅಂತ ಅಂದರೆ ಇಡೀ ಮೈ ಕೈ ಎಲ್ಲ ಹಿಂಡ್ಕೊಂಡು ಕಂಪ್ಲೀಟ್ ಅವ್ರು ಯಾವುದ್ರಲ್ಲೂ ಕೈ ಎತ್ತಂಗೆ ಭಾಳಷ್ಟು ವನವಾಸಗಳಲ್ಲಿ ಎಲ್ಲ ದೇವರು ದಿಂಡ್ರು, ಆಮೇಲೆ ಎಲ್ಲೆಲ್ಲಿ ಸ್ವಾಮೀಜಿಗಳಿದ್ದಾರೆ ಎಲ್ಲ ಕಡೆಯೂ ಓಡಾಡ್ತಾರೆ. ಸರ್ವೇ ಸಾಮಾನ್ಯ ಎಲ್ಲರಿಗೂ ಇರ್ತಕ್ಕಂಥದ್ದು. ಆದರೆ ಕೆಲವ್ರಿಗೆ ಡಿಫ್ರೆಂಟ್, ನಾವಿರೋದೇ ಹಿಂಗೆ ಅಂದ್ಕೊಂಡ್ಬಿಡ್ತಾರೆ, ನಮ್ಗೆ ವಯಸ್ಸಾಯಿತು ನಾವಿರೋದು ಹಿಂಗೆ ಈ ಥರ ಅಂದ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಅವರಲ್ಲಿ ಚೈತನ್ಯ ಅನ್ನೋದು ಬರಬೇಕು.
ಹಾಂ
ಆ ಚೈತನ್ಯ ಬರೋದಕ್ಕೆ ಈ ಕೆಟ್ಟ ಶಕ್ತಿಗಳು ಎಷ್ಟು ಕಾರಣ ಆಗ್ತವೆ ಅನ್ನೋದಕ್ಕೆ ಒಂದು ಸರಿ ನೀವು ಅವ್ರ ಬಾಯಿನಲ್ಲಿ ಕೇಳಿ ಕೇಳ್ಬಿಟ್ಟು ಆಮೇಲೆ ನೀವು ಡಿಸೈಡ್ ಮಾಡಿ.
ಹ್ಞೂ ಸೊ ಒಂದು ಡಿಫ್ರೆಂಟ್ ಕೇಸು ಅಟೆಂಡ್ ಮಾಡಿದ್ದಾರೆ bhagavan ಸರ್.
ಡಿಫ್ರೆಂಟ್.
ಸೊ ಅವ್ರ ಜೊತೆ ಮಾತಾಡೋಣ ಫಸ್ಟು, ಅದಾದಮೇಲೆ ಅವ್ರ ಅನುಭವಗಳನ್ನ ಶೇರ್ ಮಾಡ್ತೀನಿ.
ಹಾ ನಮಸ್ಕಾರ ಗುರುಗಳೇ.
ನಮಸ್ಕಾರ, ನಾನಿಲ್ಲಿ ನಮ್ಮ ಅರವಿಂದ್ ಅವ್ರ ಸ್ಟುಡಿಯೋದಲ್ಲಿ ಕೂತಿದ್ದೀನಿ. ನೋಡಿ, ನಿಮಗೆ ನನ್ನ ನಂಬರ್ ಹೆಂಗೆ ಸಿಕ್ತು, ಯಾವ ಥರ ಇದು, ಏನು ನಿಮ್ಗೇನು ಸಮಸ್ಯೆ ಇತ್ತು ಅಂತ ಕ್ಲೀನಾಗಿ ಹೇಳಿ ಮಾತಾಡಿ ಅವ್ರ ಹತ್ರ.
ಹಾ ಹೌದು ಹೌದು, ಕೊಡ್ರಿ ಸರ್ ಕೊಡ್ರಿ.
ನಮಸ್ಕಾರ ಸರ್,
ಹಲೋ ನಮಸ್ಕಾರ ಸರ್.
ಆರಾಮಿದ್ದೀರಲ್ಲ?
ಹಾ ಅರವಿಂದ್ ಸರ್ ಏನ್ರಿ?
ಹೌದು ಹೌದು ಸರ್.
ಹಾ ನಮಸ್ಕಾರ ಸರ್, ನಮಸ್ಕಾರ ಸರ್.
ಸೊ ಹೇಗಿದೆ ಅನುಭವ ನಿಮ್ಮದು ಹೇಳಿ bhagavan ಸಾರು?
ಸರ್ ನಾ ಮೊದಲು ಹೇಳ್ಬೇಕಾದ್ರ ನಿಮ್ಮ ಅರವಿಂದ್ ಸರ್ ತಾಯಿ ತಂದೆ ನಮಸ್ಕಾರ ಮಾಡ್ಬೇಕು ಸರ್.
ಸೊ ಯಾವ ಥರ ನಿಮ್ಮ ಸಮಸ್ಯೆ?
ಏನ್ ಸರ?
ಹಾಂ ಸರ್.
ಯಾಕಂದ್ರ ನೀವು ನೋಡ್ರಿ ನಿಮ್ಲಿಂತ ಅವ್ರು ನಮ್ ಗುರುಗಳು ಭೇಟಿ ಆಗ್ಯಾರ ಸರ್, ಅಪ್ಪವ್ರಿ bhagavan ಅಪ್ಪವ್ರಿ.
ಹ್ಞೂ ಹ್ಞೂ
ಹಲೋ ಸರ,
ಹೇಳಿ ಅನುಭವ ಹೇಳಿ, ಯಾವ ಥರ ತೊಂದರೆ ಇತ್ತು?
ನಮಗ್ ಬಹಳಷ್ಟು ತೊಂದ್ರೆ ರೀ, ಈ ಕಡ್ದಿಲ್ರಿ ತೊಂದ್ರೆ ನಮಗ್. ಏನಪ್ಪಾ ಅಂದ್ರ ನಮ್ಮ ಹೆಂಡತಿ ಕಡ್ದನು ಪ್ರಯೋಗ ಮಾಡ್ಸಿರಿ, ನಮ್ಮ ಅಣ್ಣತಮ್ಮರನು ಪ್ರಯೋಗ ಮಾಡ್ಸಿರಿ ಸರ್ ನಮಗ.
ಹ್ಞೂ
ಅವ್ರಲಿಂತ ನಮಗ ಪರಿಹಾರ ಆಗ್ಯದ್ರಿ ಸರ್, ನಮಗ್ ಜರ ಒಳ್ಳೇದ ಪರಿಹಾರ ಆಗ್ಯದ ಸರ್.
ಏನು ತೊಂದರೆ ಇತ್ತು ಹೇಳಿ?
ನಮ್ಗ ಬಹಳಷ್ಟು ತೊಂದ್ರೆ, ಯಾವ್ದ್ ಕೆಲ್ಸ ಯಶಸ್ವಿನೇ ಇಲ್ರಿ. ನಮಗ್ ಬಹಳಷ್ಟು ತೊಂದ್ರೆ ಆಗಿರಿ, ಯಾವ್ದ್ ಕೆಲ್ಸ ಯಶಸ್ವಿ ಮಾಡೋದಿಲ್ರಿ. ನಾನಾ ತರ ತೊಂದ್ರೆ, ಒಂದ್ ಸರಿ ಹೇಳೋದನ್ನೇ ಇಲ್ರಿ ಅಪ್ಪ.
ಹ್ಞೂ ಹ್ಞೂ
ಎಲ್ಲ ಕಡೆ ಲಾಸ್ ಅಂದ್ ಲಾಸ್ ರೀ ಆಗದ್ರಿತ್ರಿ.
ಹ್ಞೂ ಹ್ಞೂ
ಏನಪ್ಪ ಇವ್ರಲಿಂತ ನಮಗ ನೂರಕ್ ನೂರ್ ಹಂಡ್ರೆಡ್ ಪರ್ಸೆಂಟ್ ಪಡ್ತಾಳ ಆಗ್ಯದ್ರಿ. ನಾವ್ ಇಬ್ರು ಗಂಡ ಹೆಂಡತಿ ನೆಮ್ಮದಿಯಾಗಿದ್ದೇವ್ರಿ ಅದೆಲ್ಲ ರೀ.
ಮೊದಲು ಗಲಾಟೆ ಇತ್ತ ನಿಮ್ಮ ಮಧ್ಯೆ?
ಬಾಳ ತ್ರಾಸ ಇತ್ರಿಪ್ಪ. ನಾವ್ ಇಬ್ರು ಗಂಡ ಹೆಂಡತಿ ಸುಮ್ ಸುಮ್ನೆ ಜಗಳ ಆಡ್ತೇವ್ರಿ. ಒಂದಕ್ಕೊಂದ್ ನಮ್ ಇಬ್ರು ಗಂಡ ಹೆಂಡತಿಗೆ ಸುಮ್ಮ ಮಾತ್ ಮಾತಾಡ್ಕೋತೀವಿ, ಅವನು ಇದನ್ನೇ ಆಗ್ತಿದಿಲ್ರಿ ಅಪ್ಪ. ಒಟ್ಟ ಮನ್ಸಿಗೆ ಸಮಾಧಾನ ಆಗ್ತಿಲ್ಲ, ಒಟ್ಟ ಇಬ್ರಿಗೆ ಹೊಂದಾಣಿಕೆನೇ ಆಗ್ತಿಲ್ರಿ ನಮ್ ಇಬ್ರು ಗಂಡ ಹೆಂಡತಿಗ್ರಿ.
ಡೀಟೇಲ್ ನಾನು ಹೇಳ್ತೀನಿ ಅವ್ರದ್ದು.
ಏನು ತೊಂದರೆ ಇತ್ತು ಮ ನಿಮ್ಮಲ್ಲಿ?
ತೊಂದ್ರೆ ಅಂದ್ರ ನೋಡ್ರಿ, ಒಂದ್ ನಮ್ನೆ ಇಲ್ರಿ, ಬಾಳ ನಮ್ನೆ ಐತ್ರಿ ತೊಂದ್ರೆ. ಅಲ್ರಿ, ಏನ್ ಹೇಳಕ್ಕೆ ಹೇಳಕ್ಕೆ ವಿಚಿತ್ರ ಅನಸ್ತಾರ ನಮಗ.
<laughs> ಏನು ವಿಚಿತ್ರ?
ಆಯ್ತು, ಒಕ್ಕಲ್ತನ ಮಾಡ್ತೀರಿ, ಒಕ್ಕಲ್ತನ ಮೇಲೆ ಬೆಳತಿನ ಆಗ್ತಿಲ್ರಿ. ಒಕ್ಕ ಬಂದಷ್ಟು ದುಡ್ಡೆಲ್ಲ ನಮ್ದು ಸುಮ್ಮ ವೇಸ್ಟ್ ಖರ್ಚ್ರಿ.
ಹಾಂ.
ನಾವ್ ನಾವ್ ಒಂದ್ ಕೆಲ್ ನಾವ್ ನಾವ್ ಹೇಳಿದ್ ನಾನ್ ಹೆಣತ್ ಒಪ್ಪದಿಲ್ಲ, ನಾನ್ ಹೆಣತ್ ಹೇಳಿದ್ ನಾವ್ ಒಪ್ಪದಿಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ಮನ್ಯಾಗ ಒಂದಕ್ಕೊಂದು ಸಂಗತಿ ಇಲ್ಲಾರ್ದಂಗೆ ಆಗಿತ್ರಿ ಒಟ್ಟ. ಬಹಳ ವಿಚಿತ್ರ. ಅದು ಏನ್ ಮಾಡಿದ್ರು ಕೆಲ್ಸ ಎಸ್ ಎಸ್ ಬಿ ಯಶಸ್ವಿನೇ ಆಗೋದಿಲ್ರಿಪ್ಪ.
ಎಷ್ಟು ವರ್ಷ ಆಯಿತು ಮದುವೆ ಆಗಿ?
ನಮ್ದು ಈಗ ಲಗ್ನ ಆಗಿ ಹದಿನೆಂಟು ವರ್ಷ ಆಯ್ತು ನೋಡ್ರಿ ಈಗ.
ಹದಿನೆಂಟು ವರ್ಷ ಆಯಿತು. ನಿಮ್ಮ ಹೊಂದಾಣಿಕೆ ಇಲ್ಲ ನಿಮ್ಮಲ್ಲಿ, ಗಲಾಟೆ ಜಗಳ.
ಹಾ ಹಾ ರೀ, ಹಂಗೆ ಆಗ್ಯದ ನೋಡ್ರಿ ಸರ.
ಹಾಂ, ಮೊದಲಿಂದ ಹಂಗೇನಾ ಇಲ್ಲ ಇತ್ತೀಚೆಗೆ ಹಂಗಾಗಿತ್ತಾ?
ಇಲ್ಲ, ಈ ಕಡೆ ಈ ಕಡೆ ಲಗ್ನ ಆದ್ಮ್ಯಾಗ ಚಾಲು ಆಗ್ಯದ ನೋಡ್ರಿ ನಮ್ದು ಒಟ್ರಿ.
ಆವಾಗ್ಲಿಂದನೂ ಜಗಳ.
ಜಗಳ ನೀರ್ ಹೊಂದಾಣಿಕೆನೇ ಇಲ್ರಿ. ಎಲ್ಲ ನಮ್ಮ ಯಾವ ದೇವ್ರಿಗೆ ಹೋದ್ರಿ ಆ ದೇವ್ರಿಗೆ ಹೋದ್ರು ಉಲ್ಟಾ ಯಶಸ್ವಿನೇ ಆಗೋದಿಲ್ರಿ. ದೇವ್ರಗಳಿಗೆ ಹೋದ್ರು ಏನೋ ಕಟ್ ಹಾಕ್ಯಾರ ಅಂತ ಹೇಳ್ತೀರಿ ನಮಗ, ಅದು ಏನೋ ತಿಳಿತಿಲ್ರಿ. ಒಟ್ಟ ಯಾವ ದೇವ್ರಿಗೆ ಹೋದ್ರು ಆ ದೇವ್ರ ಯಶಸ್ವಿನೇ ಆಗ ಮೊದಲ್ ಶುರು ಜರ ಜರ ಸೊಲೋ ಅನಸ್ತಿತ್ರಿ, ಮತ್ ಮುಂದೆ ಆಸ್ it is ಇದ್ದಂಗೆ ಆಗದ್ರಿ, ಬಹಳ ತ್ರಾಸ ಆಗದ್ರಿ.
ಹ್ಞೂ ಈಗ ಚೆನ್ನಾಗಿದ್ದೀರಾ? ಅನ್ಯೋನ್ಯವಾಗಿದ್ದೀರಾ?
ಈಗ ಈಗ ಅವ್ರ ಪುಣ್ಯಲಿಂತ ನಿಮ್ ಪುಣ್ಯಲಿಂತ ಚಲೋ ಐತಿ ನೋಡ್ರಿ ಸರ್, ಅದು ಏನು ತೊಂದ್ರೆ ಇಲ್ರಿ ಅದೆಲ್ಲ ರೀ.
ಸೊ ತುಂಬ ಒಳ್ಳೇದಾಯಿತು. ಯಾಕಂದರೆ ಹದಿನೆಂಟು ವರ್ಷ ಮದುವೆ ಆಗಿ ನೆಮ್ಮದಿ ಕಳ್ಕೊಂಡಿದ್ರಿ ನೀವು, ಇಬ್ರಿಗೂ ಹೊಂದಾಣಿಕೆನೇ ಬಂದಿಲ್ಲ.
ಹಾ ಹೌದ್ರಿ, ಇಲ್ಲ ಇಲ್ರಿ.
ಸೊ ಈಗ bhagavan ಸರು ನಿಮ್ಮನ್ನು ನಿಮ್ಮದೊಂದು ಕೇಸ್ ಅಟೆಂಡ್ ಮಾಡಿ ಅವ್ರು ಪರಿಹಾರ ಮಾಡಿದ್ಮೇಲೆ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ನಿಮ್ಮಿಬ್ಬರ ಮಧ್ಯೆ. ಗಂಡ ಹೆಂಡತಿ ಈಗ ಚೆನ್ನಾಗಿದ್ದೀರಾ.
ಹಾ, ಈಗ ಚಲೋ ಐತಿ. ಅವ್ರಿಗೆ ಮುಟ್ಟಿ ನಮಸ್ಕಾರ ಮಾಡ್ಬೇಕಾಗಿದ್ರಿ. ನಾವ್ ನಾವ್ ಬೆಂಗ್ಳೂರ್ಗ್ ಬಂದಿಲ್ರಿ, ನಾವ್ ಇನ್ನ ಬೆಂಗ್ಳೂರ್ಗ್ ಬಂದಕ್ಕೆ ನಮಸ್ಕಾರ ಮಾಡ್ಬೇಕ್ರಿ ಅವ್ರಿಗೆ ನಾವ್ರಿ.
ಸರಿ, ಖಂಡಿತ ಬಂದಾಗ ಅವರು ಸಿಗ್ತಾರೆ ನಿಮ್ಮನ್ನು, ನಿಮ್ಗೆ ಭೇಟಿ ಆಗ್ತಾರೆ ಅವರು.
ಅದು ಸರ್, ನಾವ್ಗ ನಿಮ್ದನು ನಮ್ಗ ಜರ ನಂಬರ್ ಕೊಡ್ರಿ ಸಾಹೇಬ್ರಿ, ನಮ್ಗ ನೀವು ಸಾಲ ಹಚ್ಚಿ ನಿಮ್ಗೆ ಕಾರ್ಯಕ್ರಮ ಮಾಡ್ತೀನಿ ನಾ ನಮ್ಮ ನಮ್ಮ ಮನಿಗೆ ಒಂದು ಸರಿ ಕರೆಸ್ತೀನ್ರಿ.
ಇಲ್ಲ, ಖಂಡಿತ ಹತ್ತು ಕಡೆ ಬಂದಾಗ ಬರ್ತೀವಿ. ಯಾವ ಊರು ನೀವು ಹೇಳಿದ್ದು?
ನಾವ್ ಹೇಳ್ತೀವಿ, ಈಗ ಹೇಳಲ್ರಿ ಸರ್, ನಾ ಆಮೇಲೆ ಹೇಳ್ತೀನಿ. ನಿಮ್ದು ಒಂದ್ ಫೋನ್ ಕೊಡ್ರಿ, ನಮ್ಗ್ ಕಳಿಸ್ರಿ ಸರ್.
ಸರಿ, ಆಮೇಲೆ ನಾವು ಕಳಿಸ್ಕೊಡ್ತೀನಿ.
ಹಾ, ನಿಮ್ ಫೋನ್ ಕಳಿಸ್ರಿ ನಮಗ್, ನಿಮ್ ಮೆಸೇಜ್ ಮಾಡ್ರಿ ನಿಮ್ ಫೋನ್ ನಂಬರ್, ನಮ್ ನಿಮ್ ಪರ್ಸನಲ್ ಫೋನ್ ನಂಬರ್ ರೀ ಸಾಬ್ರೆ.
ಸರಿ ಸರಿ, ಖಂಡಿತ ಮಾಡ್ತೀವಿ, ಸಿಗೋಣ, ಮಾತಾಡೋಣ.
ಹಾ ಹಾ ರೀ ಅಪ್ಪ, ದಯವಿಟ್ಟು ಜರ ಕಳಿಸ್ಬೇಕ್ರಿ, ನಿಮ್ ನಂಬರ್ ಕಳಿಸ್ಬೇಕ್ರಿ ದಯವಿಟ್ಟು.
ಹಾಂ, ಓಕೆ, ಒಳ್ಳೇದಾಗಲಿ. ಸರಿ ಸರಿ, ನಮಸ್ಕಾರ. ಹಾಂ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸರ್.
ಹಾಂ, ಓಕೆ. ಸೊ ಗುಲ್ಬರ್ಗದವರಲ್ವಾ ನೀವು?
ಗುಲ್ಬರ್ಗ ಹತ್ತು ಕಡೆ ಜನಕ್ಕೆ ಅವ್ರಿಗೇನು ಗೊತ್ತಾಗಲ್ಲ, ಅವ್ರಿಗೆ ಮಾತಾಡಿದ್ದೇ ಮಾತಾಡ್ತಾರೆ.
ಓಕೆ, ಗೊತ್ತಾಗೋದಿಲ್ಲ.
ಆಮೇಲೆ
ಸೊ ಮೇಯ್ನ್ ವಿಚಾರಕ್ಕೆ ಬಂದಿಲ್ಲ, ಅವರು ಒಳ್ಳೇದಾಯಿತು ಅಂತ ಹೇಳ್ತವ್ರೆ.
ಅಲ್ಲಲ್ಲ, ಅವರು ಏನು ಮಾತಾಡ್ಬೇಕಂತ ಅವ್ರಿಗೆ ಗೊತ್ತಾಗಲ್ಲ ಸರ್.
ಹೌದು.
ಅವ್ರಿಗೆ
ಸೊ ಇದೊಂದು ಡಿಫ್ರೆಂಟ್ ಕೇಸು ನೀವು ಅಟೆಂಡ್ ಮಾಡಿರೋದು.
ಡಿಫ್ರೆಂಟ್ ಕೇಸ್ ಅಂದರೆ ಕೇಳಿಸ್ಕೊಳ್ಳಿ, ಮದುವೆ ಆಗಿ ಹದಿನೆಂಟು ವರ್ಷ ಆದರೂ ಕೂಡ ಗಂಡ ಹೆಂಡತಿಗೆ ಅಷ್ಟು ಬಾಂಧವ್ಯ ಕಮ್ಮಿ,
ಹ್ಞೂ ಹೊಂದಾಣಿಕೆ ಇಲ್ಲ.
ಮಕ್ಕಳಿಲ್ಲ, ಮರಿ ಇಲ್ಲ, ಯಾರೂ ಇಲ್ಲ. ಒಳ್ಳೆಯ ಆಸ್ತಿ ಇದೆ, ಒಳ್ಳೆ ದುಡ್ಡಿದೆ, ಆದರೆ ಇವ್ರಿಗೆ ಅವ್ರಿಗೂ ಹೊಂದಾಣಿಕೆ ಇಲ್ಲ, ಇದಿಲ್ಲ, ಹಿಂಗೇ ನಡ್ಕೊಂಡ್ಬಿಡ್ತು.
ಓಕೆ.
ಇದಕ್ಕೆ ಯಾರ್ಯಾರು ಸಜೆಷನ್ ಕೊಟ್ಟರು, ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳಿಗೆ ಯಾವುದು ಬಿಟ್ಟಿಲ್ಲ.
ಹ್ಞೂ
ಉತ್ತರ ಕರ್ನಾಟಕದ ಕಡೆ ಎಲ್ಲ ಸ್ವಾಮೀಜಿಗಳಿಗೋಗಿ ಹೊಂದಾಣಿಕೆಗೆ ತಲೆದಿಂಬು ಕೆಳಗಡೆ ತಾಯ್ತಗಳು ಇಟ್ಕೊಳ್ಳೋದು, ತಾಯ್ತಗಳು ಕಟ್ಟಿಸ್ಕೊಳ್ಳೋದು, ತಡೆ ಓಡಿಸೋದು ಇಂದ ಹಿಡಿದು ಏನೇನು ಮಾಡಬೇಕೆಲ್ಲ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಬಟ್ ಆದರೂ ಇದಾಗ್ತಾಯಿಲ್ಲ. ಆಮೇಲೆ ಏನೋ ಒಂಥರ ಬೇಜಾರು, ಸಂಪಾದನೆಯಲ್ಲೂ ಕುಸಿತಾ ಇದೆ.
ಉಪಯೋಗ ಆಗಿಲ್ಲ. ಹ್ಞೂ
ಈ ಕಡೆ ಗಂಡ ಹೆಂಡ್ತಿಗೆ ಒಂದಕ್ಕೆ ಆಯಮ್ಮನ ಬಿಟ್ಟು ಇವ್ರು ಹೋಗಂಗಿಲ್ಲ, ಇವ್ರು ಬಿಟ್ಟು ಅವರು ಹೋಗಂಗಿಲ್ಲ, ಸಂಪಾದನೆ ಕುಸಿತ.
ಹ್ಞೂ ಹ್ಞೂ
ಜಮೀನು ಮಾಡಿಸ್ತಾರೆ, ಮಡ್ತಾರೆ, ದೇವ್ರು ಕೊಟ್ಟಂಗೆ ಮನೆ ಇದೆ, ಮಠ ಇದೆ, ಎಲ್ಲ ಇದೆ, ಹಳೆ ಕಾಲದ ಮನೆಗಳು.
ಹ್ಞೂ
ಆದರೆ ಇದು ಏ ಆದರೆ ಅವರು ನೋಡೋಕ್ಕೆ ಚೆನ್ನಾಗೇ ಕಾಣಿಸ್ತಾರೆ.
ಹ್ಞೂ
ಏನು ಸಮಸ್ಯೆ? ಎಲ್ಲೋದ್ರೂ ಆರಾಮಾಗ್ತಿರೋ ಹೋಗಿ, ಏನು ತೊಂದರೆ ಇಲ್ಲ, ಎಲ್ಲ ಆರಾಮಾಗ್ತಿರೋ ಹೋಗಿ ಒಂದು ತಾಯ್ತ ಕೊಡ್ತಾರೆ, ಒಂದು ನಿಂಬೆಹಣ್ಣು ಕೊಡ್ತಾರೆ, ಒಂದು ಪೂಜೆ ಕೊಡ್ತಾರೆ.
ಸುಮ್ಮನೆ ಸಮಾಧಾನ ಮಾಡಿ ಕಳಿಸ್ತಾ ಇದ್ದಾರೆ, ಸ್ವಲ್ಪ ಸಮಾಧಾನ ಮಾಡಿ ಕಳಿಸ್ತಾರೆ.
ಹಾಂ, ಅದಕ್ಕೆ ಇವರು ಏನು ನೋಡಿ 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 ಕೊನೆಗೆ ಇದು ನನ್ನ ಎಪಿಸೋಡ್ ನೋಡಿದಾಗ ಇವ್ರು ಏನೋ ಒಂಥರ ವಿಚಿತ್ರವಾಗಿ ಮಾಡ್ತಾರಲ್ಲ, ಏನೋ ಸಮಾಧಿ ಮೇಲೆ ಮನ್ಗವ್ರಲ್ಲ, ಇದೆಲ್ಲ ನೋಡ್ಬಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ನಾನು ಹೇಳಿದೆ, ಇಬ್ಬರು ಸರ್ ನಮಗೇನು ಆರಾಮಿದ್ದೀವಿ, ಬಟ್ ಇಬ್ಬರಿಗೂ ಹೊಂದಾಣಿಕೆ ಇಲ್ಲ.
ಹ್ಞೂ
ಹೊಂದಾಣಿಕೆ ಇಲ್ಲ ಅಂದರೆ ನಾವೇನು ಹೊಂದಾಣಿಕೆ ಮಾಡೋಕ್ಕಾಗಿದೆ?
ಹ್ಞೂ
ಆದರೆ ಈ ಹೊಂದಾಣಿಕೆ ಆಗದೆ ಇರಂಗೆ ಕೆಲವು ದುಷ್ಟಶಕ್ತಿಗಳು ಇವ್ರನ್ನ ಅಟ್ಯಾಕ್ ಮಾಡಿತ್ತು.
ಹ್ಞೂ
ಎಲ್ಲರೂ ಒಪ್ಕೊಳ್ತಾರೆ, ನಾನು ಹ್ಯಾಂಡ್ಸಮ್ ಆಗಿದ್ದೀನಿ, ನನ್ನ ಹೆಂಡ್ತಿನೂ ಹ್ಯಾಂಡ್ಸಮ್ ಆಗಿದ್ದಾಳೆ, ಇಬ್ಬರಿಗೂ ಹೊಂದಾಣಿಕೆ ಇಲ್ಲ, ಮಕ್ಕಳಿಲ್ಲ.
ಹ್ಞೂ
ನೀವು ಹೊಂದಾಣಿಕೆ ಇದ್ರೆ ತಾನೇ ನಿಮ್ಮ ಮಕ್ಕಳಾಗ್ತಿದೆ, ಇಲ್ಲ ಅಂದರೆ ಅದು ಹೆಂಗಾಗ್ತಿದೆ?
ಹೌದು ಹೌದು.
ಮೆಡಿಕಲ್ ಗ್ರೌಂಡು ಬೇರೆ.
ಹ್ಞೂ
ಕೆಲವು ನಮಗೆ ನಾವು ಕೆಟ್ಟ ನೆಗೆಟಿವ್ಗಳು ಯಾವಾಗ ನಮ್ಮನ್ನು ಆವರಿಸ್ಕೊಳ್ತವೆ, ನಮ್ಮನ್ನು ಒಂದಾಗಕ್ಕೆ ಬಿಡಲ್ಲ.
ಹ್ಞೂ
ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರು ನೋಡಿದ್ರೆ ಅವ್ರಿಗೆ. ಎಷ್ಟೋ ಸಂಸಾರಗಳು ನಾನು ಇದೇ ಎಪಿಸೋಡಲ್ಲಿ ನಾನು ಮಾತಾಡಿದ್ದೀನಿ, ಒಳ್ಳೇದಾಗಿರೋದನ್ನು ತೋರಿಸಿದ್ದೀನಿ.
ಹೌದು.
ಬಟ್ ಇದು ಅದೇ ಥರ ಒಂದು ತುಂಬ ಕ್ರಿಟಿಕಲ್ ಆಗಿರೋ ಕೇಸ್ ಇದು.
ಹ್ಞೂ ಹ್ಞೂ
ಬೆಳಗ್ಗೆಯಿಂದ ಬರೀ ಜಗಳ, ಅವ್ರು ಮಾತಾಡಿದ್ರೆ ಈ ಅಮ್ಮನಿಗಾಗಲ್ಲ, ಈ ಅಮ್ಮ ಮಾತಾಡಿದ್ರೆ ಅವ್ರಿಗಾಗಲ್ಲ, ಇವರು ಅದಕ್ಕೆ ಅವ್ರು ಹೊರಗಡೆ ಹೊಂಟೋಗ್ತಾರೆ.
ಕ್ಲಾಶ್.
ಈ ಥರ ವಿಚಿತ್ರವಾದ ಘಟನೆಗಳು. ಆ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗತ್ತೆ, ಈ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೆ, ಪಾಪ ಎಲ್ಲೆಲ್ಲಿ ಸುತ್ತಬೇಕು ಸುತ್ತು. ಕೊನೆಗೆ ನಾನು ಅಟೆಂಡ್ ಮಾಡಿದ್ಮೇಲೆ ಇಬ್ಬರು ಕೂತ್ಕೊಂಡು ಮಾತಾಡಿದ್ದಾರೆ.
ಓಕೆ. ಹಾಂ ಹಾಂ
ಇಬ್ಬರು ಕೂತ್ಕೊಂಡು ಮಾತಾಡಿ, ಇಲ್ಲ ಗುರುಜಿ ನೀವು ಅಟೆಂಡ್ ಮಾಡಿದ್ಮೇಲೆ ನನಗೇನೋ ತೊಂದರೆ ಆಗ್ತಾಯಿತ್ತು, ಸೊಂಟದಲ್ಲಿ ನೋವಲ್ಲಿ, ಹೊಟ್ಟೆ ಭಾಗದಲ್ಲಿ ನಮ್ಮ ಯಜಮಾನ್ರ ಹತ್ರ ಮಾತಾಡಿದಾಗ ನಮ್ಗೆ ಈ ತೊಂದರೆಗಳಾಗ್ತಾಯಿತ್ತು, ಅವ್ರ ಹತ್ರ ನಾವು ಮಾತಾಡ್ಬೇಕಂದ್ರೆ ಅವ್ರಿಗೇನೋ ತೊಂದರೆ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ತೊಂದರೆಗಳೆಲ್ಲ ಕಮ್ಮಿ ಆಗಿದೆ.
ಹ್ಞೂ
ನಾವು ಮಾತಾಡ್ಬೇಕನ್ನಿಸ್ತದೆ ಈಗ. ಅಂದರೆ ಅದೇನು ಹೇಳ್ತಾರಲ್ಲ, ಶಕ್ತಿ ಕುಂದೋದ ಮೇಲೆ ನಾವು ಯುದ್ಧಕ್ಕೆ ಹೋದಂಗೆ.
ಹಾಂ,
ಈಗ
ಶಕ್ತಿ ಇದ್ದಾಗೆ ಹೋಗಿದ್ರೆ ಹೋರಾಡ್ತೀವಿ
ಏನು ಹೇಳೋಕ್ಕಾಗಲ್ಲ ಅದಕ್ಕೆ.
ಹಂಗೆ.
ಪಾಪ ಈಗ ಅವ್ರಿಗೆ ಅವ್ರಿಗೊಂದು ಮಕ್ಕಳಿದ್ರೆ ಚೆನ್ನಾಗಿರ್ತಾರೆ, ಒಂದು ಲಿಮಿಟ್ ಆಗಿದೆ ಏಜು.
ಓಕೆ.
ಈಗ ಅವ್ರು ಕಷ್ಟಪಡ್ತಾಯಿದ್ದಾರೆ. ನಾನು ಅದಕ್ಕೆ ಬೆಳೆ ಬೆಳಗ್ಗೆ ಕೂಡ ಅವ್ರಿಗೆ ಸಜೆಸ್ಟ್ ಕೊಟ್ಟೆ, ನೋಡಿ ಮನುಷ್ಯನಿಗೆ ಶಕ್ತಿ ಬರಬೇಕಂದ್ರೆ ನಮ್ಮ ವಯಸ್ಸಾಯ್ತಾ ವಯಸ್ಸಾಯ್ತಾ ಶಕ್ತಿ ಬರಲ್ಲ, ಶಕ್ತಿ ಕಮ್ಮಿ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ ಹೌದು.
ಕಮ್ಮಿ ಇದ್ದಂಥ ಶಕ್ತಿ ವಯಸ್ಸಲ್ಲಿ ನಿಮ್ಮನ್ನು ಈ ಕೆಟ್ಟ ಶಕ್ತಿಗಳು ದೂರ ಮಾಡಿರ್ತವೆ.
ಹ್ಞೂ
ಈಗ ವಯಸ್ಸಾಯ್ತಾ ಆಯ್ತಾ ಆಯ್ತಾ ಏನೋ ದೇವರು ಇನ್ನೊಂದು ಹತ್ತು ವರ್ಷ ಆಯುಸ್ ಕೊಟ್ಟ, ನಿಮ್ಗಿದು ಕೊಟ್ಟ, ಆವಾಗ ನಿಮ್ಮಲ್ಲಿ ಶಕ್ತಿ ಕಮ್ಮಿ ಆಯಿತು.
ಹ್ಞೂ ಹೌದು.
ಆವಾಗ ಅದಕ್ಕೋಸ್ಕರನೇ ಒಳ್ಳೆ ಫುಡ್ ತೊಗೊಳ್ಳಿ. ಬರೀ ಎರಡು ಜೋಳದ ರೊಟ್ಟಿ ಅನ್ನ ತಿಂದರೆ ನಿಮ್ಗೆ ಶಕ್ತಿ ಬರಲ್ಲ.
ಹ್ಞೂ
ನೀವು ಬದುಕಿರ್ಬೇಕಂದ್ರೆ, ನಿಮ್ಮ ಒಂದು ಹುಮ್ಮಸ್ಸು ಬರಬೇಕಂದ್ರೆ, ನೀವು ಚೆನ್ನಾಗಿರ್ಬೇಕು ಅಂದರೆ ಒಂದು ಒಂದು ಸ್ವಲ್ಪ ಒಳ್ಳೆ ಪ್ರೋಟೀನ್ ಇರ್ತಕ್ಕಂಥ ವಸ್ತುಗಳನ್ನ ತಿಂದರೆ ಏನಾಗುತ್ತೆ, ನಿಮ್ಮ ಬಾಡಿಗೆ ಎನರ್ಜಿ ಬರ್ತದೆ.
ಹ್ಞೂ
ಬಂದಾಗ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತವೆ. ಯಾರು ನಾನು ನಿಮಗೆ ಅಟೆಂಡ್ ಮಾಡಿದ್ರೆ ಇದು ಮಾಡಿದ್ರೆ ನಿನಗೆ ಮಕ್ಕಳಾಗುತ್ತೆ, ಇನ್ನೊಂದಾಗುತ್ತೆ.
ಹ್ಞೂ
ನಿಮ್ಮಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ನಾವು ಕಮ್ಮಿ ಮಾಡ್ಬೋದು.
ಹೌದು.
ಆ ಕೆಟ್ಟ ಇದಕ್ಕೆ ತೊಂದರೆ ಆಗ್ತಿರ್ತಕ್ಕಂಥವನ್ನ ದೂರ ಮಾಡ್ಬೋದು.
ಹ್ಞೂ
ಭಗವಂತ ನಿಮ್ಗೆ ಯಾವತ್ತು ಬರ್ತಿರ್ತಾನೆ, ಹೆಂಗೆ ಬರ್ತಿರ್ತಾನೆ ಗೊತ್ತಿರಲ್ಲ.
ಅಷ್ಟೆ.
ಅದು ಆ ಟೈಮಲ್ಲೇ ನಿಮಗೆ ಒಳ್ಳೇದು ಅಂತ ಭಗವಂತ ಬರೆದಿರ್ತಾನೆ.
ಹ್ಞೂ ಹೌದು.
ಆ ಟೈಮಲ್ಲಿ ಖಂಡಿತ ಒಳ್ಳೇದಾಗುತ್ತೆ. ಯಾರೂ ನಾವು ಹಿಂಗಾಗೋದು ಹಂಗಾಗೋದು ನಮ್ಗೆ ಕಳ್ಕೊಂಡು ಇದು ಮಾಡಿ ಅದರಲ್ಲಿ ಬಿಸ್ನೆಸ್ ಆಗ್ತಾಯಿರಲ್ಲ ಎಪ್ಪೊಂದು ಪ್ರತಿ ಹ್ಞೂ ಅವರು ಏನೋ ಜಮೀನುಗಳ್ದು ಏನೋ ವ್ಯವಹಾರ ಮಾಡ್ತಾರೆ, ಆಗ್ತಾಯಿರಲ್ಲ, ಲಾಸು ಎಲ್ಲ ಇದಾಗ್ತದೆ.
ಹ್ಞೂ ಏನು ಕೆಲಸ ಮಾಡ್ತಾಯಿದ್ದಾರೆ ಸರ್ ಇವರು? ಹಾಂ. ಹ್ಞೂ
ಈಗ ಸ್ವಲ್ಪ ಒಂದು ಮಟ್ಟಿಗೆ ಕುದುರ್ಕೊಂಡಿದ್ದಾರೆ ಗಂಡ ಹೆಂಡತಿ ಚೆನ್ನಾಗಿ.
ಸ್ಟೇಬಲ್. ಹ್ಞೂ
ಆದರೆ ಇವರ ಮನೆ ಒಳಗಡೆ ನೆಗೆಟಿವ್ಗಳಿತ್ತು, ಇವರ ಬೆಡ್ರೂಮಲ್ಲಿ ನೆಗೆಟಿವ್ ಇತ್ತು, ಗಂಡ ಹೆಂಡತಿ ತಾವಿತ್ತು.
ಸೊ ಇವರು ಹ್ಞೂ ಹ್ಞೂ ಹ್ಞೂ
ನೋಡಿ, ಒಬ್ಬರು ಅಟೆಂಡ್ ಮಾಡಿಸ್ಕೊಳ್ಳೋಕ್ಕೆ ಸ್ವಾಮಿ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಬಡವರು ಅದು ಇದು ಅಂತಾರೆ.
ಹ್ಞೂ
ಆವಾಗ ಗಂಡನಿಗೋ ಮನೇಲೋ ಮಕ್ಕಳಿಗೋ ಮನೆ ಒಳಗಡೆ ಇರ್ತದೆ, ಹೆಂಗೆ ಅಟೆಂಡ್ ಮಾಡಿಸ್ತಾರೆ?
ಹ್ಞೂ
ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ಇದರಿಂದ ಒಬ್ಬ ಸಾಧಕನಿಗೆ, ಈ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಏನೇನು ತೊಂದರೆಗಳನ್ನ ಅನುಭವಿಸ್ತದೆ, ಇಡೀ ನಮ್ಮ Swadesh Media ಚಾನಲಲ್ಲಿ ಎಷ್ಟು ಜನ ಸ್ವಾಮೀಜಿಗಳು ಕೂತ್ಕೋತಾರೆ, ಅವ್ರಿಗೆಲ್ಲರಿಗಿಂತ ವಿಭಿನ್ನವಾಗಿ ನೋವು ಅನುಭವಿಸ್ತಾರೋ ನಾನು ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಹೇಳ್ತೀನಿ.
ಹೌದು.
ಅದಕ್ಕೆ ನಾವು ಹೇಳಕ್ಕೆ ಹೋಗಲ್ಲ. ಅವರು ಒಬ್ಬರು ಬಂದರೆ ಒಬ್ಬರು, ಇಬ್ಬರು ಬಂದರೆ ಇಬ್ಬರು ಕಳಿಸಿದಾಗ ನಿಮಗಿದೇ ಈ ಥರ ತೊಂದರೆ ಇದೆ ಅಂದಾಗ ಅದ್ರ ಮೇಲೆ ಫಸ್ಟು ನಂಬಿಕೆ ಮಡಗಿ.
ಹ್ಞೂ
ನಂಬಿಕೆ ಮಡಗಿ ನಿಮ್ಮ ದೇವ್ರ ಮೇಲೆ ಭಾರ ಹಾಕಿ ಕೆಲಸ ಮಾಡಿಸಿದ್ರೆ ಎಲ್ಲೋ ಒಂದು ದಿವಸ ನೀವು ಇನ್ನು ನಾಲ್ಕು ದಿವಸ ಬದುಕ್ಬೋದು.
ಹ್ಞೂ ಹ್ಞೂ
ಇಲ್ಲ ಅಂದರೆ ಅನುಮಾನದಲ್ಲೇ ನಾವು ದುಡ್ಡು ಖರ್ಚು ಮಾಡಿ ಯಾವುದು ದುಡ್ಡಿಲ್ಲ ಅಂದ್ರೆ ಆಗಲ್ಲ.
ಹೌದು.
ಒಂದು ಕೆ ಜಿ ಅಕ್ಕಿ ಇಲ್ಲ ಅಂದರೆ ಮನೇಲಿ ಅನ್ನನೂ ಹಾಕಲ್ಲ. ನಾವೇನಾದ್ರು ದುಡ್ಡು ಕೊಟ್ಟರೆ ಅವ್ರು ನಮ್ಗೆ ಅನ್ನ ಹಾಕ್ತಾರೆ.
ಹ್ಞೂ
ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಕಷ್ಟಪಟ್ಟು ನಿಮಗೆ ಒಳ್ಳೇದು ಮಾಡೋಕ್ಕೆ ನಾವು ಪ್ರಾಣ ಇಟ್ಟು ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಆವಾಗ ನೀವು ಯೋಚನೆ ಮಾಡಿ, ಇಲ್ಲ ನಾವು ಚೆನ್ನಾಗಾಗಬೇಕು, ಇನ್ನೂ ಸಹ ಬದುಕಿರಬೇಕು, ಇಂಥವ್ರ ಹತ್ರ ತೋರಿಸ್ಕೋಬೇಕು ಅನ್ನೋದು ಹುಡುಕಿ ನಮ್ಮ ಹತ್ರ ಬನ್ನಿ ಅಂತ ಹೇಳಲ್ಲ. ಯಾರೋ ಒಳ್ಳೇದು ಮಾಡ್ಬೇಕಂದ್ರೆ ನಿಮ್ಮ ಟೈಮ್ ಹಣೆ ಬರ ಯಾವಾಗ ಚೆನ್ನಾಗಿ ಆಗ್ತಿದೆ ಆವಾಗ ಒಳ್ಳೆಯವ್ರು ಸಿಗ್ತಾರೆ. ಅಲ್ಲಿವರೆಗೂ ನಮ್ಮಂಥವ್ರು ಎಡುತ್ತಾ ಇರ್ತೀವಿ.
ಹ್ಞೂ
ನೀವೇ ಎಲ್ಲ ಎಡವೋದು, ನಾವು ಕೂಡ ಎಡವಿದ್ದೀವಿ, ಎಡುತ್ತಾ ಇರ್ತೀವಿ ಜೀವನ ಪರ್ಯಂತ. ಎಲ್ಲ ಒಂದು ದಿವಸ ನಮ್ಮ ಟೈಮ್ ಚೆನ್ನಾಗಾದಾಗ ಒಂದು ಒಳ್ಳೆ ದಾರಿ ಸಿಗ್ತದೆ.
ಹ್ಞೂ
ಇಷ್ಟನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸೊ ಸೊ ಈಗ ಇವರದ್ದು ಒಂದು ಅನ್ಯೋನ್ಯವಾಗಿದ್ದಾರೆ ಗುಲ್ಬರ್ಗ ಗುಲ್ಬರ್ಗದವರು.
ಹಾಂ, ಅನ್ಯೋನ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ, ವ್ಯವಹಾರಗಳು ಆಗ್ತಾಯಿದೆ, ಬಿಸ್ನೆಸ್ಗಳು ನಿಂತೋಗಿತ್ತು ಪಾಪ.
ಸೊ ವ್ಯವಹಾರಗಳು ಚೆನ್ನಾಗಿ ನಡೀತಾ ಇದ್ದಾವೆ. ಹದಿನೆಂಟು ವರ್ಷ ಹ್ಞೂ ಮೇಜರಾಗಿ ಇವರಲ್ಲಿ ಎಷ್ಟು ಆತ್ಮಗಳದ್ದು ತೊಂದರೆಗಳು ಸರ್ ಇವರಿಗೆ ಕಾಡ್ತಾ ಇತ್ತು?
ಯಾಕೆ ಇವರಲ್ಲಿ ಕಮ್ಮಿ ಅಂದ್ರೂ ಒಂದು ಎಂಟರಿಂದ ಹತ್ತು ಆತ್ಮಗಳು ಮನೆ ಒಳಗಡೆ ವಾಸ ಇತ್ತು.
ಎಷ್ಟು ವರ್ಷ ಎಷ್ಟು ವರ್ಷದಿಂದ ಇವ್ರಿಗೆ ತೊಂದರೆ ಇತ್ತು ಇದು?
ಹಾಂ,
ಎಷ್ಟು ವರ್ಷದಿಂದ ಇತ್ತು ಸರ್ ಆ ಥರ ಆತ್ಮಗಳು?
ಇವರು ಹೆಚ್ಚು ಕಮ್ಮಿ ಅದೇ ಹದಿನಾಲ್ಕು ಹದಿನೈದು ವರ್ಷದಿಂದ ಹಳೆ ಕಾಲದ ಮನೆ
ಹದಿನೆಂಟು ವರ್ಷ ಅಂತ ಹೇಳಿದ್ರು ಅವರು. ಮನೆಯಲ್ಲಿ ಎಫೆಕ್ಟಾ ಇಲ್ಲ ಇವರಲ್ಲಿ ಎಫೆಕ್ಟಾ?
ಮನೆ ಇವ್ರ ಬಾಡಿ ಪ್ಲಸ್ ಮನೆ.
ಮನೆಯಿಂದ ಎಫೆಕ್ಟು ಇತ್ತು.
ಹಾಂ, ಮನೆಯಿಂದ. ಆಮೇಲೆ ಇವರು ರಾತ್ರಿ ಹೊತ್ತು ನಾನು ಇಂಥ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಹಿಂಗೆ ನಾಳೆ ದುಡ್ಡು ಬರಬೇಕು ಅಂತ ಮಾತಾಡ್ತಾರೆ.
ಹ್ಞೂ ಹಾಂ
ಅಲ್ಲಿ ಎಲ್ಲ ಕಳ್ಕೊಂಡು ಸತ್ತಿರೋ ಆತ್ಮಗಳೇ ಅಲ್ಲಿರ್ತವೆ.
ಹಾಂ
ಕೇಳ್ಕೊಂಡು ನಾನೇ ಒಂದು ರೂಪಾಯಿ ಸಂಪಾದನೆ ಮಾಡಲಿ, ನೀನು ಹೋಗಿ ಸಂಪಾದನೆ ಮಾಡ್ತೀಯಾ ಅಂತ ಬೆಳಗ್ಗೆ ಕಟ್ ಮಾಡ್ತೇವೆ. ಇವ್ರು ಹೋಗಿ ವಾಪಸ್ ಬರ್ತಾರೆ.
ಸೊ ವ್ಯವಹಾರ ಕುದ್ರಲ್ಲ.
ಸರ್, ಎಲ್ಲಿ ಮಶಾನದಲ್ಲಿ ವ್ಯಾಪಾರ ಮಾಡ್ತೀರಾ ಸರ್ ನೀವು?
ಹ್ಞೂ
ಮಶಾನದಲ್ಲಿ ಮನೆ ಕಟ್ತೀರಾ?
ಇಲ್ಲ.
ಒಂದು ಆತ್ಮ ಬಂದು ಮನೆಗೆ ಸೇರಿಕೊಂಡ್ರೆ ಅದು ಸ್ಮಶಾನ.
ಹ್ಞೂ
ಅದು ಸೇಫ್ಟಿಗೆ ಏನು ಮಾಡುತ್ತೆ, ಇನ್ನೊಂದು ನಾಲ್ಕೈದು ಕರ್ಕೊಂಬಂದು ನೀನು ಅಲ್ಲಿರೋ ನೀನು ಇಲ್ಲಿರೋ ಸೇರ್ಕೋತವೆ. ಅವಾಗೆಲ್ಲ ಕೇಳಿಸ್ಕೊ, ನೀವೇನೇ ಮಾತಾಡಿದ್ರು ಕೇಳಿಸ್ಕೋತವೆ.
ಹಾಂ
ಕ್ರಿಟಿಕಲ್ಲಿರೋರು ಡೈರೆಕ್ಟ್ ಫೋನ್ ಮಾಡಿ, ಫೋನ್ ಮಾಡಿದ್ರೆ ನಿಮ್ಮ ಮನೇಲಿ ಎಲ್ಲೈತೆ ಅಂತ ನಿಮ್ಮ ಕೈಲಿ ತೋರಿಸ್ತೀನಿ.
ಸೂಪರ್. ಸೊ ಇದು ಸಾಧ್ಯ.
ಹೆಣ್ಮಕ್ಳು ಗಂಡ್ಮಕ್ಳು ಮದುವೆ ಆಗದಿರೋರಿಗೆ ಕಾ ತೋರಿಸ್ತೀನಿ,
ಹಾಂ ಹಾಂ
ಮದುವೆ ಆಗದಿರೋರಿಗೆ ತೋರಿಸ್ತೀನಿ.
ಹಾಂ
ಸರ್ ನಲ್ವತ್ತು ವರ್ಷ ಆಯಿತು ಸರ್, ನನ್ನ ಮದುವೆ ಆಗಿಲ್ಲ ಅಂತಾರಲ್ಲ, ಅಂಥವ್ರಿಗೆ ಅವ್ರ ಮನೇಲೆ ಅದೇ ಜಾಗ ಎಲ್ಲಿದೆ ಅಂತ ನಾನು ತೋರಿಸ್ತೀನಿ.
ಹ್ಞೂ ಹ್ಞೂ
ಇಲ್ಲಿ ಕೂತ್ಕೊಂಡು
ಹ್ಞೂ ಹ್ಞೂ ಸೂಪರ್. ಈ ಥರದ್ದು ಹಾಂ ಹ್ಞೂ
ಇಲ್ಲಿ ಕೂತ್ಕೊಂಡು ತೋರಿಸ್ತೀನಿ. ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ್ರೆ ರಾತ್ರಿ ಹತ್ತೂವರೆ ಗಂಟೆ ಹನ್ನೊಂದು ಗಂಟೆಗೆ ನಿಮ್ಮ ಮನೇಲಿ ಎಲ್ಲಿದೆ ಅಂತ ನಿಮ್ಮ ನೀವು ನಿಮಗೆ ಗೊತ್ತಾಗುತ್ತೆ.
ಸೊ ಆ ಸೂಚನೆ ಅಲ್ಲಿ ಏನಿರುತ್ತೆ ಅನ್ನೋದು ಕಾಣಿಸುತ್ತೆ.
ನಿಮಗೆ ಅದು ನಂಬಿಕೆ ಬಂದಮೇಲೆ ಬನ್ನಿ ಅಂತ ಬರಬೇಡಿ ಇದ್ದಾರೆ.
ಸೊ ತುಂಬ ಇದು ಕ್ರಿಟಿಕಲ್ ಇರೋ ವಿಚಾರಗಳು.
ಹಾಂ, ಯಾಕಂದರೆ ನಮ್ಮ ಮನೆಗೆ ಸುಣ್ಣ ಬಣ್ಣ ಹೊಡ್ತಕ್ಕೆ ಸೂಪರ್ ಆಗೈತೆ ಮನೆ ಅಂತ ತಿಳ್ಕೊಳಕ್ ಹೋಗ್ಬೇಡಿ.
ಈ ಥರ ಓಪನ್ ಸ್ಟೇಟ್ಮೆಂಟ್ ಯಾರೂ ಕೊಡಲ್ಲ. ಹ್ಞೂ
ಅರಮನೆಗೂ ಬಿಟ್ಟಿಲ್ಲ,
ಅರಮನೆಯಲ್ಲೂ.
ದೊಡ್ಡ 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 ಐದೈದು ಬೆಡ್ರೂಮ್ ಮನೆಗಳು, ಪ್ಯಾಲೇಸ್ ಥರ ಮನೆಗಳಲ್ಲೇ ನಾನು ಇಟ್ಕೊಟ್ಟಿದ್ದೀನಿ.
ಹಾಂ. ಹ್ಞೂ
ಆದರೆ ಜನ ಹೇಳ್ತಾರೆ ಆತ್ಮ ಇಲ್ಲ, ಕೈಗೆ ಸಿಗಲ್ಲ, ಹೆಂಗೆ ಸಿಗ್ತದೆ, ಏನು ಮಾಡ್ತಾರೆ? ಅದು ವಿದ್ಯೆ, ನಾವು ಕಲ್ತಿರೋ ವಿದ್ಯೆ, ನಮಗೆ ದೇವ್ರು ಕೊಟ್ಟಿರೋ ಆಶೀರ್ವಾದ. ಇದ್ರ ಮೇಲೆ ಎಲ್ಲರಿಗೂ ಮಾಡೋಕ್ಕಾಗಲ್ಲ, ಎಲ್ಲರೂ ತೋರಿಸೋರು ತೋರ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡಿ, ಅವರು ಒಂದು ಹದಿನೆಂಟು ವರ್ಷದಿಂದ ಗಂಡ ಹೆಂಡತಿ ಮದುವೆ ಆಗಿ ಬಿಟ್ಟೋಗಲ್ಲ, ಮಕ್ಕಳಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರ ಪಾಡು ಇವ್ರದ್ದು, ಅವ್ರ ಪಾಡು ಅವ್ರದ್ದು, ಅನ್ನ ಮಾಡೋಕ್ಕೆ ತಿನ್ಕೊಂಬಿದ್ದಿರ್ತಾರೆ. ಎಲ್ಲೆಲ್ಲಿ ಸಿಕ್ಕ ಸಿಕ್ಕಿದ ದೇವಸ್ಥಾನಗಳು ದೇವ್ರುಗಳಿಗೆಲ್ಲ ಹೋಗಿದ್ದಾರೆ, ಏನು ಪ್ರಯೋಜನ ಆಗಿಲ್ಲ.
ಹ್ಞೂ ಏನು ಪ್ರಯೋಜನ ಇಲ್ಲ.
ಬಟ್ ಇವಾಗ ಅನ್ಯೋನ್ಯವಾಗಿದ್ದಾರೆ. ಮಕ್ಕಳ ಫಲ ಅನ್ನೋದು ಭಗವಂತ ಕೊಡಬೇಕು, ನಾನು ಕೊಡೋದಲ್ಲ. ಯಾರಾದರೂ ಮನುಷ್ಯರು ನಾನು ಕೊಡ್ತೀನಿ ರೀ ಅಂತಂದರೆ ದೇವ್ರು ಅವ್ರಿಗೇನೋ ಶಕ್ತಿ ಕೊಟ್ಟವ್ರು ಅಂತ ನಾನು ತಿಳ್ಕೊತೀನಿ ಅಷ್ಟೇ.
ಹ್ಞೂ. ಸೊ ಗ್ರೇಟ್ ಇದೊಂದು. ಯಾಕಂದರೆ ಗುಲ್ಬರ್ಗದವ್ರವರು, ಅವರು ಹದಿನೆಂಟು ವರ್ಷ ಆಗೈತೆ ಮದುವೆ ಆಗಿ, ಅನ್ಯೋನ್ಯವಾಗಿ ಕಳ್ಕೊಂಡಿದ್ರು, ಗಲಾಟೆ, ಮನೆಯಲ್ಲಿ ನೆಮ್ಮದಿ ಇಲ್ಲ. ಈಗಲೂ ಅದೇ ಮನೆಯಲ್ಲೇ ವಾಸ ಇದ್ದಾರೆ ಸರ್ ಅವರು.
ಅದೇ ಮನೇಲಿ ಸರ್, ನಾನು ಅಟೆಂಡ್ ಮಾಡೋ ಮನೇಲಿ ಚಾಲೆಂಜ್ ಮಾಡಿ ಅದೇ ಮನೇಲಿ ಇರಿಸ್ತೀನಿ ಸರ್.
ಸೊ ಅವ್ರು ಬೇರೆ ಕಡೆಯಲ್ಲೂ ಶಿಫ್ಟ್ ಮಾಡಿಲ್ಲ. ಸೊ ಎಷ್ಟು ವರ್ಷ, ಒಂದು ನೂರು ವರ್ಷ ಮನೆನಾ, ಹಳೆ ಮನೆನಾ ಅದು?
ಅದು ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ವರ್ಷದ ಮನೆ, ಅರವತ್ತು ಎಪ್ಪತ್ತು ವರ್ಷದ ಮನೆ, ತಂದೆಯವ್ರ ಕಾಲ.
ಎಪ್ಪತ್ತು. ಅವ್ರ ತಂದೆಯವ್ರ ಕಾಲದ್ದು. ಸೂಪರ್. ಸೊ ಈ ಒಂದು ಕೇಸು ತುಂಬ ಚಾಲೆಂಜಾಗಿ ತೊಗೊಂಡು ಅದನ್ನು ಸಕ್ಸಸ್ ಮಾಡಿ ಅವ್ರು ನಮ್ಮ ಜೊತೆ ಖುಷಿಯಿಂದ ಮಾತಾಡಿದ್ರು. ಬಟ್ ಅವ್ರಿಗೆ ಮಾತಾಡೋದಕ್ಕೆ ಬಂದಿಲ್ಲ. ಬಟ್ ರಿಸಲ್ಟ್ ಇಷ್ಟೇ, ಹದಿನೆಂಟು ವರ್ಷ ಅನ್ಯೋನ್ಯವಾಗಿ ಇಲ್ಲದೆ ಇರೋ ಕುಟುಂಬ ಇವತ್ತು ಗಂಡ ಹೆಂಡತಿ ಸಂತೋಷವಾಗಿ ಅನ್ಯೋನ್ಯವಾಗಿದ್ದಾರೆ. ಇಷ್ಟು ಸಾಕು ರಿಸಲ್ಟು. ಸೊ ಅವ್ರಿಗೂ ಇವತ್ತು ಕೈ ಮುಗಿದು ಬಂದರೆ ಗುರುಗಳನ್ನ ಅವ್ರು ಇನ್ನೂ ಭೇಟಿ ಮಾಡಿಲ್ಲ, ಬಂದು ಭೇಟಿ ಮಾಡಬೇಕು ಅಂತ ಹೇಳ್ತವ್ರೆ. ಈ ವಿಚಾರಗಳನ್ನ bhagavan ಸರ್ ಈ ಥರದ ಕೇಸ್ಗಳನ್ನ ಸಕ್ಸಸ್ಫುಲ್ ಕೇಸ್ಗಳು ಕೊಡ್ತಾ ಬರ್ತಾ ಇದ್ದಾರೆ. ಸೊ ಅವುಗಳನ್ನ ನಿಮ್ಮ ಮುಂದೆ ನಾನು ತೋರಿಸ್ತಾ ಬರ್ತಾ ಇದ್ದೀನಿ. ಯಾರಿಗಾದರೂ ಈ ಥರ ತೊಂದರೆಗಳಲ್ಲಿರೋರು, ಸಮಸ್ಯೆಗಳಲ್ಲಿರೋರು ಅವರು ಮಾತ್ರ bhagavan ಸರ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಆ ತೊಂದರೆಯಿಂದ ಹೊರಗಡೆ ಬರ್ರಿ. ಇಷ್ಟನ್ನು ನಾವು ಹೇಳಕ್ಕೆ ಬಯಸ್ತೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತೀನಿ. ಎಪಿ ಹಾಂ
ಒಂದು ಒಂದೇ ಒಂದು ಸೆಕೆಂಡ್, ನಿಮ್ಮ ತೊಂದರೆನ ಪರಿಹಾರಕ್ಕೋಸ್ಕರ ಕೇಳಿ. ನಾನು ಯಾವತ್ತೂ ಯಾರ ಹತ್ರನೂ ಒಂದು ರೂಪಾಯಿ ಕೂಡ ತಗೊಳ್ಳಲ್ಲ. ನೀವು ಫೋನ್ ಮಾಡಿದ್ರೆ ನನ್ನ ಟೈಮಿಂಗಲ್ಲಿ ನಾನು ಫ್ರೀ ಬಂದರೆ ನಾನು ಇತ್ಕೊಳ್ತೀನಿ, ನನ್ನ ಟೈಮಿಂಗ್ ಒಳಗಡೆ ನಿಮ್ಗೆ ಉತ್ತರ ಕೊಡ್ತೀನಿ. ಆ ಉತ್ತರಕ್ಕೆ ನೀವು ಚಾಲೆಂಜ್ ಮೇಲೆ ನನಗೆ ಮಕ್ಕಳಾಗಿಲ್ಲ, ನನಗೆ ಮದುವೆ ಆಗಿಲ್ಲ ಅಂದಾಗ ಏನಾಗುತ್ತೆ, ಅದು ಪಾಪ ಕಷ್ಟಕರವಾದಂಥ ನುಡಿಗಳು ಅವೆಲ್ಲ.
ಹೌದು
ಮದುವೆ ಆಗದೆ ಇರೋರಿಗೆ ಯಾಕೆ ಮದುವೆ ಆಗಿಲ್ಲ? ನನ್ನಿದ್ರೊಳಗಡೆ ಮದುವೆ ಆಗಿ ಎರಡು ಕಾಲು ತಿಂಗಳಲ್ಲಿ ಮೂವತ್ತೊಂಬತ್ತು ವರ್ಷ ಹುಡುಗಿ ಮದುವೆ ಆಗಿದೆ, ಒಬ್ಬರು ಡಾಕ್ಟ್ರು ಮದುವೆ ಆಗಿದೆ. ಅರ್ಥ ಆಯ್ತಾ? ಯಾಕೆ ಆಗಿಲ್ಲ ಅಂದರೆ ನಾನೇನು ದೇವರಲ್ಲ, ಬಟ್ ನಿಮ್ಮಲ್ಲಿ ಎಲ್ಲೋ ಮೈನಸ್ ಅನ್ನೋದು ಹೊಡಿತಾ ಇರ್ತದೆ, ಅದು ನಿಮಗೆ ಪ್ರೂವ್ ಮಾಡ್ತೀನಿ.
ಹ್ಞೂ.
ಹೌದು ಸರ್, ನೀವು ಹೇಳಿದ್ಮೇಲೆ ಐದು ನಿಮಿಷ ನನಗೆ ಈ ಥರ ಆಯಿತು ಅಂತ ಅಂದ್ಬಿಟ್ಟು ಹೇಳಿರೋರು ಸುಮಾರು ಜನ ಇದ್ದಾರೆ.
ಸೊ ಇದು ಚಾಲೆಂಜ್ ಓಪನ್ ಆಗಿ ಹೇಳ್ತಾ ಇದ್ದಾರೆ.
ನಿಮಗೆ ನಿಮಗೆ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ, ನಿಮ್ಗೆ ಯಾಕೆ ಮದುವೆ ಆಗ್ತಾಯಿಲ್ಲ, ನೀವು ಚೆನ್ನಾಗಿಲ್ವಾ, ಯಾಕೆ ಮದುವೆ ಆಗ್ತಾಯಿಲ್ಲ? ಈಗ ಒಂದು ದ ಹುಬ್ಳಿ ಹುಡುಗಿ ಬಂದಿದೆ, ನಾಳೆ ನಾಳಿದ್ರಲ್ಲಿ ಬರ್ತಾ ಇದ್ದದು, ಮದುವೆ ಆಗಿಲ್ಲ ಸರ್, ನಮ್ಮ ಅಕ್ಕ ತಂಗಿದ್ರಿಗೆಲ್ಲ ಮದುವೆ ಆಗೋದು, ನಾನು ಚೆನ್ನಾಗಿದ್ದೀನಿ, ನನಗೆ ಆಗ್ತಾಯಿಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ಆ ಹುಡುಗಿಗೆ ನಾನು ಹೇಳಿದೆ, ಏಳು ಗಂಟೆ ಏಳು ಗಂಟೆ ನೀನು ಬೆಡ್ರೂಮಲ್ಲಿ ಕೂತ್ಕೊಂಡು ನನಗೆ ಫೋನ್ ಮಾಡು ಅಂದೆ.
ಹ್ಞೂ ಸಂಜೆ.
ಫೋನ್ ಮಾಡು ಅಂದೆ.
ಹ್ಞೂ
ಆಯಿತು ಸರ್ ಅಂದೆ. ಬೆಡ್ರೂಮಲ್ಲಿ ನೆಲದ ಮೇಲೆ ಮಲಗ್ತೀರಾ, ಇದ್ರ ಮೇಲೆ ಮಲ್ಕೋತೀರಾ, ಹಾಸಿಗೆ ಮೇಲೆ ಮಲಗ್ತೀರಾ? ಮಲ್ಕೊಂಡು ಲೈಟ್ ಆಫ್ ಮಾಡಿಬಿಟ್ಟು ನಾನೊಂದು ನಾಲ್ಕೈದು ವರ್ಲ್ಡ್ ಹೇಳ್ಕೊಡ್ತೀನಿ, ಆ ವರ್ಲ್ಡ್ನ ಯೂಸ್ ಮಾಡಿ ಅಂದೆ.
ಹ್ಞೂ
ಸರ್ ಏನೋ ಒಂಥರ ನಡುಗ್ದಂಗೆ ಆಗ್ತಾಯಿದೆ ಸರ್ ಅಂದರು. ಯಾಕೆ ಅಂದರೆ ಯಾವ ಕಳ್ಳ ನಿಮ್ಮನ್ನು ಕಂಟ್ರೋಲ್ ಮಾಡಿರ್ತಾನೆ ಆ ಕಳ್ಳನಿಗೆ ಭಯ ಸ್ಟಾರ್ಟ್ ಆಗ್ತದೆ.
ಓಕೆ.
ಆ ಕಳ್ಳನ ಪ್ರಚೋದನೆ ಮಾಡೋ ಕೆಲಸ ನಂದು.
ಹ್ಞೂ ಹ್ಞೂ ಹ್ಞೂ
ನಿಮಗದು ನಿಜವಾಗ್ಲೂ ನಾನು ಹೇಳಿದ ಎಫೆಕ್ಟ್ ಆಯಿತು ಅಂದರೆ ಯಾಕೆ ಆಗಬೇಕು? ನಾನೇನೋ ಹೇಳ್ತೀನಪ್ಪ, ನಿಮ್ಗೆ ಯಾಕೆ ಎಫೆಕ್ಟ್ ಆಗಬೇಕು? ನಿಮ್ಗೆ ಎಫೆಕ್ಟ್ ಆಯಿತು ಅಂದರೆ ಗುರುಗಳೇ ಹಿಂಗಾಯಿತು ಅಂತಂದು ಬನ್ನಿ ಮಾರನೇ ಸರ್, ನನ್ನ ಕೆಲ್ಸಕ್ಕೆ ನಾನು ದುಡ್ಡು ತಗೋತೀನಿ ಅಷ್ಟೆ.
ಸೊ ಇದು ಕನ್ಫರ್ಮ್ ಅವ್ರಿಗೆ ಅಲ್ಲಿದೆ ಏನೋ ತೊಂದರೆ ಅಂತ.
ಕನ್ಫರ್ಮ್. ಮೂವತ್ತೇಳು, ಮೂವತ್ತೆಂಟು, ಮೂವತ್ತೈದು ಮದುವೆ ಆದವರು ಡ ಕೆಲವು ಜನ ಅವ್ರಿಗೆ ಗೊತ್ತಿಲ್ಲದಂಗೆ ತಂದೆ ತಾಯಿ ಬರ್ತಾರೆ, ಕೆಲವು ಜನ ಸರ್ ನನಗೆ ಮದುವೆ ಆಯ್ತಿಲ್ಲ ಅಂತ ಬರ್ತಾರೆ.
ಹ್ಞೂ
ಅವ್ರು ಬಂದರೆ ಅವ್ರು ನಿಜವಾಗ್ಲೂ ಅವ್ರಿಗೆ ಬೆನಿಫಿಟ್ಟು.
ಹ್ಞೂ
ನಾನು ಇರೋದೇ ಹಿಂಗೆ ಅಂದ್ಕೊಂಡು ಅವ್ರು ಕೂತ್ಕೊಂಡಿದ್ರೆ ನಲವತ್ತಾದ್ರೂ ಅವ್ರನ್ನ ಈ ಕಾಯಿಲೆ ಬಿಟ್ಟು ಹೋಗಲ್ಲ.
ಕಷ್ಟ ಕಷ್ಟ ಆಗುತ್ತೆ. ಸೊ ಇದು ಒಂದು, ಯಾಕಂದರೆ bhagavan ಸರ್ ಇದುವರೆಗೂ ಈ ಥರ ಚಾಲೆಂಜ್ ಎಲ್ಲೂ ಹಾಕಿರಲಿಲ್ಲ. ಸೊ ಮದುವೆಗೆ ಸಂಬಂಧಪಟ್ಟಂತೆ ಅವರು ಅಟೆಂಡ್ ಮಾಡಿರೋ ಕೇಸ್ಗಳಲ್ಲಿ ಅವ್ರು ನೋಡಿರೋ ವಿಚಾರಗಳನ್ನ ಅಬ್ಸರ್ವ್ ಮಾಡಿ ಇದು ಪಕ್ಕ ಇದು ಸಮಸ್ಯೆ ಇರೋದ್ರಿಂದ ಈ ತೊಂದರೆ ಐತೆ ಅನ್ನೋದನ್ನು ಅವರು ಗುರುತಿಸಿ ಅದನ್ನು ಓಪನಾಗಿ ಹೇಳಿದ್ದಾರೆ. ಸೊ ಯಾರಿಗೆ ಈ ಒಂದು ಸಮಸ್ಯೆ ಇದೆ ಅವರು ಡೈರೆಕ್ಟಾಗಿ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೆ ಅವ್ರ ಕಡೆಯಿಂದ ಒಳ್ಳೆ ಪರಿಹಾರ ಇರುತ್ತೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.